ಸಾಲ ಎನ್ನುವುದು ಮನುಷ್ಯನಿಗೆ ಅತಿದೊಡ್ಡ ಶಾಪ ಎನ್ನಬಹುದು. ಯಾಕಂದ್ರೆ ಸಾಲ ಮಾಡಿದ ವ್ಯಕ್ತಿಯು ಆತನ ಜೀವನದ ಎಲ್ಲ ಸಂತೋಷವನ್ನ ಕೂಡ ಕಳೆದುಕೊಂಡು ಬಿಡ್ತಾನೆ. ಆದರೆ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಾಲ ಮಾಡುವ ಸಂದರ್ಭ ಬಂದೇ ಬರುತ್ತದೆ. ಸಾಲ ಮಾಡಿದ ಹಾಗೆಯೇ ಅದನ್ನು ತೀರಿಸಿ ಬಿಡಬೇಕು, ಇಲ್ಲ ಆದರೆ ಅದು ಶೂಲವಾಗಿ ಬಿಡುತ್ತದೆ. ಆಗ ನಾವು ನಮ್ಮ ಜೀವನದ ಅತಿ ದೊಡ್ಡ ಬೆಲೆಯನ್ನ ಅದಕ್ಕೆ ತೆರಬೇಕಾಗತ್ತೆ. ಕೆಲವರು ಸಾಲ ಮಾಡಿ ವ್ಯವಹಾರಗಳನ್ನು ಸುಲಭವಾಗಿ ಮುಗಿಸ್ತಾರೆ, ಆದರೆ ಎಲ್ಲರಿಗೂ ಈ ಕಲೆ ಗೊತ್ತಿರೋದಿಲ್ಲ. ಹಾಗಾಗಿ ಇವತ್ತು ಈ ವಿಡಿಯೋದಲ್ಲಿ ಸಾಲ ಆಗಿದ್ರೆ ಅದನ್ನು ಅತಿ ಬೇಗ ತೀರಿಸುವುದು ಹೇಗೆ, ಯಾವುದರಿಂದ ಸಾಲವನ್ನು ತೀರಿಸಿಕೊಳ್ಳಬಹುದು, ಏನು ಮಾಡಿದರೆ ಸಾಲ ತೀರತ್ತೆ, ಇದೆಲ್ಲದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಲಾಗತ್ತೆ. ಸಾಲದಿಂದ ನಿಮಗೂ ಕೂಡ ಬೇಸತ್ತು ಹೋಗಿದ್ರೆ ಈ ಸಂಪೂರ್ಣ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೂ ಇದೇ ಥರದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಬೇಕು ಎಂದರೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಸಾಲ ಎಷ್ಟೋ ಬಾರಿ ಯಾವ ಕಾರಣಕ್ಕೆ ಸಾಲ ಆಗುತ್ತೆ ಅನ್ನೋದೇ ನಮಗೆ ಗೊತ್ತಾಗದಂತೆ ಸಾಲ ಆಗಿಬಿಡತ್ತೆ. ಒಮ್ಮೊಮ್ಮೆ ಸಾಲ ತೀರಿಸೋಕೆ ಅಂತ ಇದ್ದಂಥ ದುಡ್ಡು ಕೂಡ ಹಾಗೆ ಖಾಲಿಯಾಗಿ ಬಿಡತ್ತೆ. ಎಲ್ಲಿಂದ ದುಡ್ಡು ತರೋದು, ಹೇಗೆ ದುಡ್ಡು ತರೋದು, ಹೇಗೆ ಸಾಲ ತೀರಿಸುವುದು, ಇದ್ಯಾವುದು ಗೊತ್ತಾಗದೆ ಮಾನಸಿಕವಾಗಿ ಕುಗ್ಗಿ ಹೋಗ್ತೀವಿ. ಎಷ್ಟರ ಮಟ್ಟಿಗೆ ಅಂದರೆ ಹಣ ಇಲ್ಲದಿದ್ದರೆ ನಮ್ಮ ಜೀವನವೇ ಅಂತ್ಯ ಆಯ್ತೇನೋ ಅನ್ನುವಷ್ಟರ ಮಟ್ಟಿಗೆ ನಮಗೆ ಆಘಾತ ಆಗ್ಬಿಡತ್ತೆ. ಆ ಕಾರಣಕ್ಕಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಸಾಲ ತೀರಿಸೋಕೆ ಸುಲಭ ಪರಿಹಾರವನ್ನು ನೀಡಲಾಗತ್ತೆ. ಆದರೆ ಖಂಡಿತವಾಗಿಯೂ ನೀವು ಈ ಪರಿಹಾರಗಳನ್ನು ಮಾಡಿದ್ದೇ ಆಗಿದ್ದಲ್ಲಿ ಸಾಲ ತೀರುವುದನ್ನು ನೀವೇ ಗಮನಿಸಿ ಆಶ್ಚರ್ಯ ಪಡ್ತೀರಾ. ನಿಜವಾಗ್ಲೂ ಇದೊಂದು ದೊಡ್ಡ ಚಮತ್ಕಾರ, ಇದೊಂದು ಪವಾಡ. ನಿಮ್ಮ ಜೀವನದಲ್ಲೂ ಅತಿ ಹೆಚ್ಚು ಸಾಲಗಳಾಗಿದ್ರೆ ಇದನ್ನ ಒಮ್ಮೆಯಾದರೂ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮ್ಮ ಸಾಲಗಳು ತೀರಿ ಹೋಗುತ್ತದೆ. ಹೌದು, ಇದನ್ನ ನೀವು ಸಾಲ ತೆಗೆದುಕೊಳ್ಳುವಾಗಲೇ ಮಾಡಬೇಕು. ಅದೇನೆಂದ್ರೆ ಯಾವುದೇ ಕಾರಣಕ್ಕೂ ಮಂಗಳವಾರ ಮತ್ತು ಶನಿವಾರದ ದಿನ ಸಾಲ ತೆಗೆದುಕೊಳ್ಳಬಾರದು. ಎಂಟು, ಹದಿನೇಳು, ಇಪ್ಪತ್ತಾರು ಇವುಗಳನ್ನು ಶನಿಗ್ರಹದ ಪ್ರಭಾವದ ಸಂಖ್ಯೆಗಳು ಎನ್ನಲಾಗತ್ತೆ. ಈ ದಿನಾಂಕದಂದು ಕೂಡ ಸಾಲ ತೆಗೆದುಕೊಳ್ಳಬಾರದು. ಈ ದಿನ ಸಾಲ ಕೊಟ್ಟರು ಸಾಲ ತೆಗೆದುಕೊಂಡ್ರೂ ಅದು ಸರಳವಾಗಿ ಮುಗಿಯುವುದಿಲ್ಲ. ಸಾಲ ತೆಗೆದುಕೊಳ್ಳುವುದಕ್ಕೆ ಸೋಮವಾರ, ಬುಧವಾರ, ಶುಕ್ರವಾರ ಸೂಕ್ತ. ಇದನ್ನು ನೀವು ಗಮನದಲ್ಲಿ ಇಟ್ಟುಕೊಳ್ಳಿ. ಯಾವುದೇ ವ್ಯವಹಾರ ಮಾಡೋದಕ್ಕಿಂತ ಮುಂಚಿತವಾಗಿ ಇದು ನಿಮ್ಮ ತಲೆಯಲ್ಲಿ ಇರಲಿ. ಇನ್ನು ನೀವು ಸಾಲ ಮಾಡಿ ಎಷ್ಟೇ ಕಷ್ಟಪಟ್ಟರೂ ಅದನ್ನು ತೀರಿಸೋಕೆ ಆಗ್ತಿಲ್ಲ ಎಂದರೆ ಈ ಉಪಾಯವನ್ನು ಮಾಡಿ ಖಂಡಿತವಾಗಿಯೂ ಸಾಲ ತೀರತ್ತೆ.
ಒಂದು ಮಂಗಳವಾರದ ದಿನದಂದು ಮನೆಯನ್ನ ಸಂಪೂರ್ಣವಾಗಿ ಸ್ವಚ್ಛ ಮಾಡಿ. ನಿಮ್ಮ ಮನೆ ದೇವರ, ಇಷ್ಟ ದೇವರ ಹೆಸರು ಹೇಳಿ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಿ. ನಂತರ ಒಂದು ವಿಳ್ಯೆದೆಲೆಯನ್ನ ತೆಗೆದುಕೊಳ್ಳಿ. ಆ ಎಲೆ ಒಡೆದಿರಬಾರದು, ಬಾಡಿರಬಾರದು. ಅದರ ತೊಟ್ಟನ್ನು ಬಿಡಿಸಿ ಎಲೆಗೆ ಎರಡು ಲವಂಗ ಮತ್ತು ಒಂದು ಏಲಕ್ಕಿ ಹಾಕಿ ಪಾನ್ ರೀತಿ ಅದನ್ನು ಮಡಚಿ. ಇದನ್ನು ಕೆಂಪು ದಾರದಲ್ಲಿ ಕಟ್ಟಿ ಆಂಜನೇಯನ ಗುಡಿಗೆ ಹೋಗಿ ಅರ್ಪಿಸಿ. ಆಂಜನೇಯನ ಬಳಿ ಇದನ್ನು ಇಡುವಂತೆ ಕೇಳಿಕೊಳ್ಳಿ. ಬಳಿಕ ಮನಸಾರೆಯಾಗಿ ಆಂಜನೇಯನನ್ನ ಪ್ರಾರ್ಥಿಸಿ. ನಂತರ ಚಮತ್ಕಾರವೇ ನಡೆಯುತ್ತದೆ. ಆದರೆ ಆಂಜನೇಯನ ಮೇಲೆ ಅಪಾರ ಭಕ್ತಿ ಹಾಗೂ ಶುದ್ಧ ಮನಸ್ಸಿನಿಂದ ಇದನ್ನು ಮಾಡಬೇಕು. ಮತ್ತೊಂದು ಉಪಾಯವಿದೆ. ಇದನ್ನು ಯಾವುದಾದರೂ ನದಿ ಅಥವಾ ಹರಿಯುವ ನೀರಿರುವ ಜಾಗದಲ್ಲಿ ಮಾಡಬೇಕು. ನೀವು ಮನೆಯಲ್ಲಿ ಈಶ್ವರ ಹಾಗೂ ಆಂಜನೇಯನನ್ನ ಪ್ರಾರ್ಥಿಸಿ ಸಾಲ ತೀರಿಸೋಕೆ ಮಾರ್ಗ ತೋರಿ ಅಂತ ಕೇಳಿಕೊಂಡು ಹರಿಯುವ ನೀರು ಇರುವ ಕಡೆ ಹೋಗಿ ಒಂದು ವಿಳ್ಯೆದೆಲೆಯಲ್ಲಿ ಎರಡು ಲವಂಗ ಹಾಕಿ ಅದನ್ನ ನೀರಿಗೆ ಹರಿಯೋಕೆ ಬಿಡಬೇಕು. ಅದು ಹೇಗೆ ಕೊಚ್ಚಿಕೊಂಡು ಹೋಗುತ್ತದೆಯೋ ಹಾಗೆ ನಿಮ್ಮ ಕಷ್ಟಗಳು ಕೊಚ್ಚಿಕೊಂಡು ಹೋಗುತ್ತದೆ. ಇನ್ನೊಂದು ಮೂರು ತಿಂಗಳುಗಳ ಕಾಲ ಮಾಡುವ ಮಂಗಳವಾರದ ವ್ರತ. ಇದನ್ನ ಮೂರು ತಿಂಗಳುಗಳ ಕಾಲ ಕಠಿಣವಾಗಿ ಪ್ರತಿ ಮಂಗಳವಾರದಂದು ಮಾಡಲೇಬೇಕು. ಮಧ್ಯದಲ್ಲಿ ಮಹಿಳೆಯರಿಗೆ ಮಾಡೋಕೆ ಸಾಧ್ಯವಾಗಲಿಲ್ಲ ಎಂದರೆ ನಮ್ಮ ಕುಟುಂಬದ ಯಾವುದಾದರೂ ಸದಸ್ಯರು ಆ ವಾರ ಅದನ್ನು ಮಾಡಬಹುದು. ಇದನ್ನು ಮಾಡುವುದು ಬಹಳ ಸರಳ. ಮನೆಯನ್ನ ಸ್ವಚ್ಛ ಮಾಡಿ, ಮನೆಯಲ್ಲಿ ದೇವರ ಹೆಸರು ಹೇಳಿ ಪೂಜೆ ಮಾಡಿ, ಆಂಜನೇಯನು ಕೂಡ ಪ್ರಾರ್ಥಿಸಬೇಕು. ಇಪ್ಪತ್ತೊಂದು ಬಾರಿ ಹನುಮಾನ್ ಚಾಲೀಸ ಪಠಿಸಬೇಕು ಮತ್ತು ಆಂಜನೇಯನ ಗುಡಿಗೆ ಹೋಗಿ ದರ್ಶನ ಪಡೆದು ಅಲ್ಲೇ ಕೆಲ ಸಮಯ ಇದ್ದು ಬರಬೇಕು. ರಾತ್ರಿ ಹೊತ್ತು ಊಟ ಮಾಡಬಾರದು, ಫಲಹಾರ ಮಾತ್ರ ಸೇವಿಸಬೇಕು. ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಈ ಸಮಯದಲ್ಲಿ ಕೈಲಾದಷ್ಟು ದಾನ ಧರ್ಮ ಮಾಡಬೇಕು. ಯಾರಿಗೂ ಕೆಟ್ಟದ್ದನ್ನು ಬಯಸಬಾರದು. ಕೆಟ್ಟ ಮಾತಿನಲ್ಲಿ ಯಾರನ್ನೂ ಮಾತನಾಡಿಸಬಾರದು. ಈ ರೀತಿ ಇದ್ರೆ ಖಂಡಿತ ನೀವು ಅದೆಷ್ಟೇ ಸಾಲ ಮಾಡಿಕೊಂಡಿದ್ರೂ ನಿಮ್ಮ ಸಾಲ ಈಡೇರುತ್ತದೆ. ಎಲ್ಲದಕ್ಕೂ ವಿಳ್ಯೆದೆಲೆಗೆ ಮದ್ದು. ಆದರೆ ನೀವು ವಿಳ್ಯೆದೆಲೆಯನ್ನು ತೆಗೆದುಕೊಳ್ಳುವಾಗ ಬಹಳ ಎಚ್ಚರಿಕೆಯಿಂದ ತೆಗೆದುಕೊಳ್ಳಬೇಕು. ಯಾವುದೇ ಚಿಕ್ಕ ತೂತವೂ ಕೂಡ ಆಗಿರಬಾರದು ಮತ್ತು ಕಲೆಗಳು ಅಥವಾ ಬಾಡಿ ಹೋಗಿರುವುದು ಅಥವಾ ತೊಟ್ಟು ಮುರಿದಿರುವುದು ಈ ಥರದ ವಿಳ್ಯೆದೆಲೆಯನ್ನು ತೆಗೆದುಕೊಳ್ಳಬಾರದು. ಮತ್ತು ನೀವು ಅಂಗಡಿಯಲ್ಲಿ ತೆಗೆದುಕೊಳ್ಳುವಾಗ ಒಂದು ವಿಳ್ಯೆದೆಲೆಯನ್ನು ತೆಗೆದುಕೊಳ್ಳಬಾರದು. ಮೂರು ಅಥವಾ ಐದು, ಅದಕ್ಕಿಂತ ಹೆಚ್ಚು ಇಷ್ಟು ವಿಳ್ಯೆದೆಲೆಯನ್ನು ತೆಗೆದುಕೊಳ್ಳಬೇಕಾಗತ್ತೆ. ಖಂಡಿತವಾಗಿಯೂ ಕೂಡ ನಿಮ್ಮ ಸಾಲಗಳು ಎಷ್ಟೇ ಇರಲಿ, ಏನೇ ಇರಲಿ, ಎಲ್ಲವೂ ತೀರಿ ಹೋಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ.